ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಶಂಕರಾಚಾರ್ಯಾಯ ನಮಃ. ಶ್ರೀ ಮಧ್ವಾಚಾರ್ಯಾಯ ನಮಃ. ಶ್ರೀಮತೇ ರಾಮಾನುಜಾಯ ನಮಃ. ನೋಡಿ, ಮಂತ್ರದಲ್ಲೇ ನಾವು ಹೇಳ್ತೀವಿ ಅಲ್ವಾ ವೀಕ್ಷಕರೇ, ಗುರುವನ್ನ ತ್ರಿಮೂರ್ತಿಗಳಿಗೆ ಹೋಲಿಸ್ತೀವಿ ನಾವು. ಗುರು ಬ್ರಹ್ಮ ಬ್ರಹ್ಮನಿಗೆ ಹೋಲಿಸ್ತೀವಿ, ಗುರು ವಿಷ್ಣು ವಿಷ್ಣುವಿಗೆ ಹೋಲಿಸ್ತೀವಿ, ಮಹೇಶ್ವರನಿಗೆ ಹೋಲಿಸ್ತೀವಿ, ಶಿವನಿಗೆ ಹೋಲಿಸ್ತೀವಿ. ನಮ್ಮ ನಿಮ್ಮೆಲ್ಲರ ಜೀವನ ಗುರು ಮುಖ ಅಂತಕ್ಕಂಥದ್ದಿದೆ. ನಮ್ಮ ಮನೆಯಲ್ಲಿ ಯಾವುದೇ ಒಂದು ಮದುವೆ ಮಾಡಲಿ, ಒಂದು ಒಳ್ಳೆಯ ಶುಭ ಕಾರ್ಯಗಳನ್ನು ಮಾಡಲಿ, ಒಂದು ಹೋಮ ಹವನ ವ್ರತ ಪೂಜಾ ದಾನ ಧರ್ಮಗಳನ್ನು ಮಾಡಲಿ, ಗುರು ಅಂತಕ್ಕಂಥವ್ರು ನಮಗೆ ಬೇಕು. ಅಷ್ಟೆಲ್ಲ ಯಾಕ್ರಿ, ಮನುಷ್ಯ ಸತ್ತಾಗ ಅವನ ಪ್ರೇತಾತ್ಮವನ್ನ ವೈಕುಂಠವನ್ನ ತಲುಪಿಸ್ಲಿಕ್ಕೆ ಸಾರಥಿಯಾಗ್ತಕ್ಕಂಥವರು ಗುರುಗಳು, ಪುರೋಹಿತರು. ಅವರು ಬಂದು ತರ್ಪಣಾದಿಗಳನ್ನು ಮಾಡಿಸಿದರೆ ಸಾಧ್ಯ. ಎಷ್ಟೇ ಆಧ್ಯಾತ್ಮಿಕತೆಯನ್ನು ಬೆಳೆಸ್ಕೊಂಡಿದ್ರೂ ಸಹಿತ ಒಬ್ಬ ಗುರು ಅಂತಕ್ಕಂಥವರು, ಆಚಾರ್ಯರು ಅಂತಕ್ಕಂಥವರು ಮನೆಗೆ ಬರಲೇಬೇಕು. ಅವರು ಸಂಕಲ್ಪವನ್ನು ಮಾಡಿಸ್ಲೇಬೇಕು, ಕೈಂಕರ್ಯವನ್ನು ಮಾಡಿಸ್ಲೇಬೇಕು. ನಂತರ ನಾವು ಅವರಿಗೆ ನಮಸ್ಕಾರವನ್ನು ಮಾಡಿ ಆಶೀರ್ವಾದವನ್ನು ಪಡಿತಕ್ಕಂಥ ಒಂದು ಪದ್ಧತಿ ನಮ್ಮ ಸನಾತನ ಧರ್ಮದಲ್ಲಿದೆ. ಆ ಹೆಮ್ಮೆಯಿಂದ ಹೇಳ್ಕೋಬೇಕದನ್ನ. ಅಂತ ಒಂದು ಗುರು ಪೌರ್ಣಮಿ ಪ್ರತಿ 12 ಮಾಸಗಳು ವರ್ಷದಲ್ಲಿ 12 ಹುಣ್ಣಿಮೆ ಬರುತ್ತೆ. ಅದರಲ್ಲಿ ಈ ಗುರು ಪೌರ್ಣಮಿ ಅಂತಕ್ಕಂಥದ್ದು ವಿಶೇಷ. ಇಂಥ ಒಂದು ಪರ್ವಕಾಲವನ್ನ ಗುರುವಿನ ಅನುಗ್ರಹಕ್ಕೋಸ್ಕರ ನಾವು ಮೀಸಲಾಗಿಡಬೇಕು. ಯಾರು ಈ ಗುರು ಪೌರ್ಣಮಿಯ ದಿನ ಗುರುಗಳನ್ನ ಪಾದಪೂಜೆಯನ್ನ ಮಾಡಿ ಯಾವುದೇ ಕ್ಷೇತ್ರದಲ್ಲಾಗಲಿ, ಗುರು ಪೌರ್ಣಮಿ ಅಂತ ಅಂದ್ರೆ ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಅಥವಾ ರಾಘವೇಂದ್ರ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗಿ ಹಾಲು ಮೊಸರು ಚೆನ್ನಾಗಿ ಹಾಕಿ ಪಂಚಾಮೃತ ಮಾಡಿ ಚೆನ್ನಾಗಿ ಕುಡಿದು ಮನಕೊಳ್ತಕ್ಕಂಥ ಕೆಲಸ ಅಲ್ಲ. ನೀವು ಕಲ್ತಿರ್ತಕ್ಕಂಥ ವಿದ್ಯೆ ಇದೆಯಲ್ಲ, ಅದಕ್ಕೂ ಒಬ್ಬ ಗುರು ಅಂತಕ್ಕಂಥವರು ಇದ್ದೇ ಇರ್ತಾನೆ. ಅವನನ್ನ ಕರೆದು ಅವನಿಗೆ ಸತ್ಕಾರ್ಯವನ್ನ ಮಾಡಿ, ನಮಸ್ಕಾರವನ್ನ ಮಾಡಿ, ಆಶೀರ್ವಾದವನ್ನು ಪಡೀತಕ್ಕಂಥ ಕೆಲಸವನ್ನ ಮಾಡಬೇಕು. ಗುರುವಿನ ಅನುಗ್ರಹ ಅಂತಕ್ಕಂಥದ್ದು ಬೇಕು. ಅಂತ ಗುರುವಿನ ಅನುಗ್ರಹ ನಿಮಗೆ ಬೇಕು ಅಂತ ಅಂದ್ರೆ ಈ ಗುರು ಪೌರ್ಣಮಿಯ ದಿನ ನಿಮ್ಮ ನಿಮ್ಮ ಗುರುಗಳ ಪಾದ ಪೂಜೆಯನ್ನ ಮಾಡಿ, ಯಥಾನುಶಕ್ತಿ ವಸ್ತ್ರಗಳನ್ನ ಕೊಟ್ಟು ದಾನ ಧರ್ಮಗಳನ್ನ ಮಾಡಿ, ಅಥವಾ ಅನ್ನದಾನವನ್ನ ಮಾಡ್ತಕ್ಕಂಥದ್ದು, ದಕ್ಷಿಣೆ ಕೊಡ್ತಕ್ಕಂಥದ್ದು, ವಸ್ತ್ರದಾನವನ್ನ ಮಾಡ್ತಕ್ಕಂಥದ್ದು ಯಾವುದು ಇಲ್ವಾ? ನಿಮಗೆ ಮಾಡೋಕ್ಕಾಗೋದೇ ಇಲ್ವಾ? ಬನ್ನಿ ನನ್ನ ಗೋಶಾಲೆಗೆ. 366 ಕೋಟಿ ದೇವರುಗಳ ಅಡಕವಾಗಿರ್ತಕ್ಕಂಥ ಗೋಮಾತೆಯನ್ನ ಪೂಜೆಯನ್ನ ಮಾಡಿ, ಅದರಲ್ಲಿ ತ್ರಿಮೂರ್ತಿಗಳು ಕೂಡ ಅದರಲ್ಲೇ ಇರ್ತಾರೆ.
ಗೋಗ್ರಾಸವನ್ನ ಯಥಾನುಶಕ್ತಿ ಗೋಗ್ರಾಸವನ್ನ ಕೊಡಿ, ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ. ಗುರುವಿನ ಅನುಗ್ರಹ ಅಂತಕ್ಕಂಥದ್ದು ನಿಮಗೆ ಬೇಕು ಅನ್ನುವುದಾದರೆ ಗುರು ಪೌರ್ಣಮಿಯ ಆಚರಣೆಯನ್ನ ಮಾಡಿ. ಗುರು ಬಲ ಅಂತಕ್ಕಂಥದ್ದು ಅತಿ ಮುಖ್ಯ, ಮನುಷ್ಯನ ಜೀವನ ಶೈಲಿಯಲ್ಲಿ ಅಳವಡಿಸ್ಕೊಳ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಗುರು ಬಲ ಅಂದರೆ ಏನು? ಮೊದಲು ಅದನ್ನ ತಿಳ್ಕೊಳ್ಳಿ. ಬ್ಯಾಕ್ಗ್ರೌಂಡ್ ಸಪೋರ್ಟ್ ಅಂತಕ್ಕಂಥದ್ದು ಸಿಗಬೇಕು. ಅದು ತಂದೆ ಆಗಬಹುದು, ತಾಯಿ ಆಗಬಹುದು, ಸ್ನೇಹಿತ ಆಗಬಹುದು, ಸಂಬಂಧಿಕರಾಗಬಹುದು, ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಾಗಬಹುದು, ಸಹೋದರ ಸಹೋದರಿಯರಾಗಬಹುದು. ದಾರಿಯಲ್ಲಿ ಹೋಗೋನು ಒಬ್ಬ ಸ್ನೇಹಿತನಾಗಿ ನಿಮಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಆಗಿ ನಿಂತ್ಕೊಳ್ತಕ್ಕಂಥದ್ದು ಇರಬಹುದು. ಅಂತ ಒಂದು ಸಪೋರ್ಟ್ ಅಂತಕ್ಕಂಥದ್ದು ಬೇಕು ಅಂದ್ರೆ ಗುರುವಿನ ಅನುಗ್ರಹ ಇರಬೇಕು. ಅದಕ್ಕೆ ಸಂಗೀತದಲ್ಲಿ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದೆನ್ನ ಮುಕುತಿ. ನಾವು ಗುರುಮುಖದಿಂದ ಬಂದವರು. ಸಪ್ತ ಋಷಿಗಳು ಅವತ್ತೇ ನಮಗೆ ಜೀವನದಲ್ಲಿ ಹೀಗೆ ಇರಬೇಕು, ನಮ್ಮ ಜೀವನ ಅಂತಕ್ಕಂಥದ್ದನ್ನ ಹೀಗೆ ರೂಢಿಸ್ಕೋಬೇಕು, ಅಟ್ಯಾಚ್ಮೆಂಟ್ ಅಂತಕ್ಕಂಥದ್ದು ಇರಬೇಕು ಅಂತ ಹೇಳಿ ನಮಗೆ ಜೀವನದ ಶೈಲಿಯನ್ನ ಪರಿಚಯಿಸಿ ಹೋಗಿದ್ದಾರೆ. ಅದನ್ನ ನಾವು ಮುಂದುವರಿಸ್ಕೊಂಡು ಬರ್ತಾ ಇದ್ದೀವಿ. ಆ ಮುಂದುವರಿಸುವ ಸಂಪ್ರದಾಯ ಅಂತಕ್ಕಂಥದ್ದು ಏನಿದೆಯೋ, ಸನಾತನ ಧರ್ಮದಲ್ಲಿ ಏನು ಹೇಳುತ್ತೋ ಅದನ್ನ ಆಚರಣೆಯನ್ನ ಮಾಡ್ತಾ ಬರ್ತಾ ಇದ್ದೀವಿ. ಇವತ್ತು ಪಾಶ್ಚಿಮಾತ್ಯ ದೇಶಗಳು ಇದನ್ನ ತುಂಬಾ ಇಷ್ಟಪಡ್ತಾ ಇದ್ದಾರೆ. ಏನಕ್ಕೋಸ್ಕರ ಗೊತ್ತಾ? ಇದರಲ್ಲಿ ಅಷ್ಟೊಂದು ಶಕ್ತಿ ಅಂತಕ್ಕಂಥದ್ದಿದೆ. ಅಂತ ಒಂದು ಗುರು ಪೌರ್ಣಮಿಯ ದಿನ ನಿಮ್ಮ ಕೈಯಲ್ಲಾದಷ್ಟು ದಾನ ಧರ್ಮಗಳನ್ನ ಮಾಡಿ, ಗುರುಗಳ ಆರಾಧನೆಯನ್ನ ಮಾಡಿ. ನಿಮ್ಮ ಮನೆ ದೇವರೇನಾದರೂ ವಿಷ್ಣು ಆಗಿದ್ದರೆ 12 ಜನ ಬ್ರಾಹ್ಮಣರನ್ನ ಮನೆಗೆ ಕರೆದು ಮಡಿ ಅಡಿಗೆಯನ್ನ ಉಣಬಡಿಸಿ ಅವರಿಗೆ ವಸ್ತ್ರ, ಪಾದಪೂಜೆ ಜೊತೆಗೆ ದಕ್ಷಿಣೆಯನ್ನ ಕೊಟ್ಟು ಹೃದಯಪೂರ್ವಕ ಆಶೀರ್ವಾದವನ್ನ ಪಡಿತಕ್ಕಂತಹ ಕೆಲಸವನ್ನ ಮಾಡಿ. ನಿಮ್ಮ ಮನೆಯ ದೇವರು ಶಿವನಾದರೆ 10 ದಶ ಬ್ರಾಹ್ಮಣರನ್ನ ಮನೆಗೆ ಕರೆದು ಅವರಿಗೆ ಪಾದಪೂಜೆಯನ್ನ ಮಾಡಿ ಅನ್ನದಾನ, ವಸ್ತ್ರದಾನ, ದಕ್ಷಿಣೆಯ ದಾನವನ್ನ ನೀಡಿ ದೀರ್ಘದಾಂಡ ನಮಸ್ಕಾರವನ್ನ ಮಾಡಿ ಆಶೀರ್ವಾದವನ್ನ ಪಡಿತಕ್ಕಂತಹ ಕೆಲಸವನ್ನ ಮಾಡಿ. ಗುರು ಅಂತಕ್ಕಂಥವರು ಅನುಗ್ರಹಿತರಾಗ್ತಾರೆ. ನಮಗೆ ಇವತ್ತು ನಾವು ನೀವೆಲ್ಲರೂ ಕೂಡ ಮಾತನಾಡ್ತಾ ಇದ್ದೇವೆ, ಅದನ್ನು ಕಲಿಸಿರ್ತಕ್ಕಂಥವ್ರು ಒಬ್ಬ ಗುರು. ಜೀವನ ಉಪಯೋಗಕ್ಕೆ ಒಂದೊಂದು ಉದರ ನಿಮಿತ್ತಂ ಬಹುಕೃತ ವೇಷಂ ಅಂತ ನಾವು ಹೇಳ್ತೇವೆ. ಅಂದ್ರೆ ಹೊಟ್ಟೆಪಾಡಿಗೋಸ್ಕರ ಸಣ್ಣ ಸಣ್ಣ ಕೆಲಸದಿಂದ ದೊಡ್ಡ ದೊಡ್ಡ ಕೆಲಸದವರೆಗೂ ಇವತ್ತು ದೊಡ್ಡವರಾಗಿದ್ದೀರಾ, ಹೌದಲ್ವಾ? ಅದನ್ನು ಕಲಿಸ್ಕೊಟ್ಟವರು ಯಾರು? ಗುರು. ಅಂತ ಒಂದು ಗುರುವನ್ನ ನೆನೀತಕ್ಕಂಥದ್ದೇ ಈ ಗುರು ಪೌರ್ಣಮಿ. ಇಂಥ ಒಂದು ಗುರು ಪೌರ್ಣಮಿಯಲ್ಲಿ ಗುರುಗಳ ಆರಾಧನೆಯನ್ನ ಮಾಡಿ ನಿಮಗೂ ಕೂಡ ನವಗ್ರಹದಲ್ಲಿ ಇರ್ತಕ್ಕಂಥ ಗುರು ಬಲ ಅಂತಕ್ಕಂಥದ್ದು ಲಭ್ಯವಾಗತ್ತೆ. ಯಾವಾಗ ಗುರುಬಲ ಲಭ್ಯವಾಗುತ್ತೋ ನಿಮಗೆ ಸುಖ, ಸಂತೋಷ, ನೆಮ್ಮದಿ, ಆಯಸ್ಸು ಇವೆಲ್ಲವೂ ಕೂಡ ಪಾತ್ರ ಆಗತ್ತೆ.
ಪ್ರಾಪ್ತಿ ಆಗಲೇಬೇಕು. ಆದರೆ ಮಾಡ್ತಕ್ಕಂಥ ಕೆಲಸವನ್ನ ನಿಯಮಬದ್ಧವಾಗಿ ಆಚರಣೆಯನ್ನ ಮಾಡಿ. ಸ್ವಾರ್ಥವನ್ನ ಇಟ್ಕೊಂಡು, ಅಯ್ಯೋ ಶ್ರೀಧರ ಭಟ್ಟಾಚಾರ್ಯ ಗುರೂಜಿಯವರು ಹೇಳಿದ್ದಾರೆ, ಗುರು ಪೌರ್ಣಮಿಯ ದಿನ ನಾನು ಬ್ರಾಹ್ಮಣರ ಗುರುಗಳ ಪಾದಪೂಜೆಯನ್ನ ಮಾಡಬೇಕು, ವಸ್ತ್ರದಾನವನ್ನ ಮಾಡಬೇಕು, ನಾನು ಹೇಳಿದ್ದೀನಿ ಅಂತ ಮಾಡಬೇಡಿ. ನೀವು ನಿಮ್ಮ ಮನಸ್ಪೂರ್ವಕವಾಗಿ ನನಗೆ ವಿದ್ಯೆ ಕಲಿಸಿರ್ತಕ್ಕಂಥ ಗುರು, ಆ ಗುರುವಿಗೆ ನಾನು ಮಾಡಬೇಕು, ನಾನು ಗುರುವಿನ ಋಣವನ್ನ ತೀರಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡಬೇಕು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡಿ ನಿಯಮಬದ್ಧವಾಗಿ ಚಂಚಲತೆಯನ್ನ ಬಿಟ್ಟು ಒಂದೇ ಮನಸ್ಸಿನಿಂದ ಏಕಾಗ್ರತೆಯಿಂದ ಪಾದಪೂಜೆಯನ್ನ ಮಾಡಿ ನಮಸ್ಕಾರವನ್ನ ಮಾಡಿ ಆಶೀರ್ವಾದವನ್ನು ಪಡಿತಕ್ಕಂಥ ಕೆಲಸವನ್ನ ಮಾಡಿ. ಇಂಥ ಒಂದು ಗುರು ಪೌರ್ಣಮಿಯಲ್ಲಿ ಯಾರು ಗುರುವಿನ ಪಾದಪೂಜೆಯನ್ನ ಮಾಡಿ ನಮನವನ್ನ ಸಲ್ಲಿಸ್ತೀರೋ ಅಂತವರಿಗೆ ಜಾತಕದ ಪ್ರಕಾರ ಬರ್ತಕ್ಕಂಥ ಗುರು ಚಾಂಡಾಲ ಯೋಗ ನಿವಾರಣೆಯಾಗತ್ತೆ ಅಂತ ಹೇಳುತ್ತೆ ಗುರು ಪೌರ್ಣಮಿಯ ಮಹತ್ವ. ಇಂಥ ಒಂದು ಗುರು ಪೌರ್ಣಮಿಯ ಮಹತ್ವ ಇನ್ನೊಂದು ಹೇಳುತ್ತೆ, ಗುರುವಿನ ಮಾರ್ಗದರ್ಶನ ಸಿಗಬೇಕು ಅಂತ ಅಂದ್ರೂ ಕೂಡ ಋಣ ಅಂತಕ್ಕಂಥದ್ದು ಇರಬೇಕಂತೆ, ಯೋಗ ಅಂತಕ್ಕಂಥದ್ದು ಇರಬೇಕಂತೆ. ನಿಮಗೆ ಗುರುಗಳು ಒಳ್ಳೆಯ ಮಾರ್ಗದರ್ಶನವನ್ನ ನೀಡಬೇಕು ಅಂತ ಅಂದ್ರೆ, ಆ ಮಾರ್ಗದರ್ಶನ ನಮಗೆ ಲಭ್ಯವಾಗಬೇಕು ಅಂದ್ರೆ, ಅದರಿಂದ ನಮ್ಮ ಜೀವನ ಸುಗಮವಾಗಬೇಕು ಅಂದರೆ ಗುರುವಿನ ಅನುಗ್ರಹ ಅಂತಕ್ಕಂಥದ್ದಿರಬೇಕು, ಯೋಗ ಅಂತಕ್ಕಂಥದ್ದಿರಬೇಕು. ಅದಕ್ಕೋಸ್ಕರನೇ ಹೇಗೆ ಮನೆಗೆ ಫೌಂಡೇಶನ್ ಅಂತಕ್ಕಂಥದ್ದು ಮುಖ್ಯನೋ ಹಾಗೆ ಮನುಷ್ಯನ ಜೀವನದಲ್ಲಿ ಈ ಗುರುವಿನ ಅನುಗ್ರಹ ಅತಿ ಮುಖ್ಯ. ಇಂಥ ಒಂದು ದಿನವನ್ನ, ಇಂಥ ಒಂದು ಪರ್ವಕಾಲವನ್ನ ನೀವೆಲ್ಲರೂ ಕೂಡ ಸದುಪಯೋಗ ಮಾಡಿಕೊಳ್ಳಿ. ನಿಮಗೆಲ್ಲರಿಗೂ ಕೂಡ ನಿಮ್ಮ ನಿಮ್ಮ ಗುರುಗಳ ಅನುಗ್ರಹ ಪ್ರಾಪ್ತಿಯಾಗಲಿ, ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಾನು ನಿಮ್ಮ ನಿಮ್ಮ ಗುರುಗಳನ್ನ ಪ್ರಾರ್ಥನೆಯನ್ನ ಮಾಡ್ತೀನಿ.